ಪುರುಷನು ಯಾವಾಗಲೂ ಹೆಣ್ಣಿನ ದೇಹ ಸೌಂದರ್ಯಕ್ಕೆ ತುಂಬಾ ಆಕರ್ಷಿತನಾಗುತ್ತಾನೆ. ಅದರಲ್ಲೂ ಪುರುಷರು ಅಂತ ಮಹಿಳೆಯರನ್ನು ಬಿಡಲು ಸಿದ್ಧರಿರುವುದಿಲ್ಲ. ಓ ಮನಸೇ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಲೈಕ್ ಮಾಡಿ. ಪುರುಷನು ಇತರ ಮಹಿಳೆಯರಿಗಿಂತ ದೇಹದಲ್ಲಿ ಬಿಳಿ ಬಣ್ಣ ಇರುವ ಮಹಿಳೆಯರನ್ನು ಇಷ್ಟಪಡುತ್ತಾನೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಮಹಿಳೆಯರು ಇಷ್ಟವಾಗುತ್ತಾರೆ. ಕೆಲವು ಸಾರಿ ಕಪ್ಪು ಮಹಿಳೆಯರಿಗಿಂತ ಬಿಳಿ ಬಣ್ಣದ ಮಹಿಳೆಯರನ್ನು ಹೆಚ್ಚು ಇಷ್ಟಪಡುತ್ತಾರೆ. ಅವರ ದೇಹ ಸೌಂದರ್ಯಕ್ಕೆ ಶರಣಾಗುತ್ತಾರೆ. ಪುರುಷನು ಅತಿ ದೊಡ್ಡ ಎದೆ ಇರುವ ಮಹಿಳೆಯರನ್ನು ಇಷ್ಟಪಡಲು ಇದು ಒಂದು ಕಾರಣವಾಗಿದೆ. ಮಹಿಳೆಯರ ಈ ಭಾಗವು ತುಂಬಾ ಆಕರ್ಷಿಸುತ್ತೆ. ಮತ್ತು ಪುರುಷರಿಗೆ ತುಂಬಾ ಇಷ್ಟವಾಗುವ ಭಾಗ ಇದು. ಇದು ತುಂಬಾ ಪುರುಷರನ್ನು ಆಕರ್ಷಿಸುತ್ತೆ. ಆದ್ದರಿಂದ ಅಂತ ಮಹಿಳೆಯರನ್ನು ಪುರುಷನ್ನು ಅತಿ ಹೆಚ್ಚು ಇಷ್ಟಪಡುತ್ತಾನೆ. ಬಟ್ಟೆಯಲ್ಲಿ ಹೋಲಿಸಿದರೆ ಸೀರೆಯನ್ನುಟ್ಟು ಬರುವ ಮಹಿಳೆಯರನ್ನು ತುಂಬಾ ಇಷ್ಟ ಪಡುತ್ತಾರೆ. ದೊಡ್ಡ ಎದೆ ಇದ್ದರೆ ತುಂಬಾ ಆಕರ್ಷಿತವಾಗುತ್ತಾರೆ. ಸ್ನಾನ ಮಾಡಿ ಒಳ್ಳೆ ಶುಚಿಯಾದ ಬಟ್ಟೆ ಧರಿಸಿ ಗಂಡನ ಹತ್ತಿರ ಬಂದರೆ ಒಳ್ಳೆಯ ಸುವಾಸನೆಯಿಂದ ಅವರು ತುಂಬಾ ಖುಷಿ ಪಡುತ್ತಾರೆ. ಇನ್ನು ಹೆಚ್ಚಿನ ಕಾಲ ನಿಮ್ಮೊಂದಿಗೆ ಕಳೆಯಲು ಇಷ್ಟಪಡುತ್ತಾರೆ. ಇದರಿಂದ ನಿಮಗೂ ಖುಷಿ ಕೊಟ್ಟು ಅವರು ಖುಷಿ ಪಡುತ್ತಾರೆ. ಫಸ್ಟ್ ಟೈಮ್ ನೋಡುವರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನಾವು ಮೊದಲು ಬಿಡುವ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬರುತ್ತೆ. ಇದನ್ನು ನಿಮ್ಮ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ.